Kannada Bigg Boss season 11ರಲ್ಲಿ mid weak elimination ಮೂಲಕ ಹೊರಬಂದಿರುವ ಗೌತಮಿ ಜಾಧವ್ ಪಡೆದ ಸಂಭಾವನೆ ಎಷ್ಟು ಗೊತ್ತಾ? ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಮನೆಯಿಂದ ವಾರದ ಮಧ್ಯದಲ್ಲಿ ಗೌತಮಿ ಜಾಧವ್ ಎಲಿಮಿನೇಟ್ ಆಗಿದ್ದಾರೆ. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಎಂದೇ ಗುರುತಿಸಿಕೊಂಡಿದ್ದ ಗೌತಮಿ ಜಾಧವ್ ಬಿಗ್ ಬಾಸ್ನಿಂದ ಎಲಿಮಿನೇಟ್ ಆಗಿ ಹೊರಬಂದಿದ್ದಾರೆ. ಗೌತಮಿ ಜಾಧವ್ ತಮ್ಮ ವ್ಯಕ್ತಿತ್ವದಿಂದಲೇ ಸದ್ದು ಮಾಡಿದ್ದರು. ಸದಾ ಪಾಸಿಟಿವ್ ಆಗಿರುತ್ತೇನೆ, ಎಲ್ಲವನ್ನೂ ಪಾಸಿಟಿವ್ ಆಗಿಯೇ ತೆಗೆದುಕೊಳ್ಳುತ್ತೇನೆ ಎಂದು ಗೌತಮಿ ಜಾಧವ್ ಹೇಳಿದ್ದರು. ಗೌತಮಿ ಜಾಧವ್ ಮನೆಯಲ್ಲಿ ಅದೇ ರೀತಿಯೇ ಇರುತ್ತಿದ್ದರು. ಗೌತಮಿ ಜಾಧವ್ ಹಲವು ಬಾರಿ ನಾಮಿನೇಟ್ ಆಗಿ ಸೇವ್ ಆಗಿದ್ದರು. ಗೌತಮಿ ಎಲ್ಲಿಯೂ ತೀವ್ರ ವಾಗ್ವಾದ ಮತ್ತು ಜಗಳಗಳಿಗಿಳಿದಿಲ್ಲ. ಗೌತಮಿ ಮತ್ತು ಮಂಜು ಅವರ ಗೆಳೆತನ ಕೂಡ ಬಿಗ್ ಬಾಸ್ ವೀಕ್ಷಕರ ಗಮನ ಸೆಳೆದಿತ್ತು. ಈ ಗೆಳೆತನದಲ್ಲಿ ಎಲ್ಲಿಯೂ ಸ್ವಾರ್ಥ ಇರಲಿಲ್ಲ ಎಂಬುದು ಹಲವು ಬಿಗ್ ಬಾಸ್ ವೀಕ್ಷಕರ ಅಭಿಪ್ರಾಯ. ಉಳಿದ ಸ್ಪರ್ಧಿಗಳಿಗೆ ಹೋಲಿಸಿದರೆ ಗೌತಮಿ ನೇರವಾಗಿ ಮಾತನಾಡುತ್ತಿದ್ದರು. ಗೌತಮಿ ಹೆಚ್ಚಿನ ಸಮಯವನ್ನು ಮಂಜು ಜೊತೆ ಕಳೆಯುತ್ತಿದ್ದರು. ಇದೇ ಕಾರಣಕ್ಕೆ ಹಲವು ಬಾರಿ ಮನೆಯವರ ಕೆಂಗಣ್ಣಿಗೆ ಸಹ ಗೌತಮಿ ಗುರಿಯಾಗಿದ್ದರು. ಟಾಸ್ಕ್ಗಳಲ್ಲಿಯೂ ಮುಂದಿದ್ದ ಗೌತಮಿ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಆಗಿದ್ದಾರೆ. ಗೌತಮಿ ಜಾಧವ್ ಎಲಿಮಿನೇಟ್ ಆದ ವಿಚಾರ ತಿಳಿದಂತೆ ಅವರು ಬಿಗ್ ಬಾಸ್ನಿಂದ ಪಡೆದ ಸಂಭಾವನೆ ಸುದ್ದಿ ವೈರಲ್ ಆಗುತ್ತಿದೆ. ಬಿಗ್ ಬಾಸ್ನ ಉಳಿದೆಲ್ಲ ಕಂಟೆಸ್ಟೆಂಟ್ಗಳಿಗೆ ಹೋಲಿಸಿದರೆ ಗೌತಮಿ ಅವರೇ ಅತಿ ಹೆಚ್ಚು ಸಂಭಾವನೆ ಪಡೆಯುತ್ತಿದ್ದಾರೆ ಎನ್ನಲಾಗಿದೆ. ಗೌತಮಿ ಜಾಧವ್ ವಾರಕ್ಕೆ 1.5 ಲಕ್ಷ ರೂಪಾಯಿ ಸಂಭಾವನೆ ಪಡೆಯುತ್ತಿದ್ದರು ಎಂದು ಕೆಲವು ವರದಿಗಳಲ್ಲಿ ಹೇಳಲಾಗಿದೆ. ಈ ಪ್ರಕಾರ 16 ವಾರಗಳಿಗೆ ಒಟ್ಟು 24 ಲಕ್ಷ ರೂಪಾಯಿ ಸಂಭಾವನೆ ಪಡೆದಂತಾಗುತ್ತದೆ. ಇದಲ್ಲದೆ ಗೌತಮಿ ಜಾಧವ್ ಅವರಿಗೆ 1,50,000 ರೂಪಾಯಿ ಸ್ಪಾನ್ಸರ್ ಕಡೆಯಿಂದ ಬಹುಮಾನ ಮೊತ್ತ ಸಿಗಲಿದೆ. ಜೊತೆಗೆ 50,000ದ ಗಿಫ್ಟ್ ವೋಚರ್ ಸಹ ಸಿಗಲಿದೆ. ಇದೆಲ್ಲವನ್ನೂ ಒಟ್ಟುಗೂಡಿಸಿದರೆ ಗೌತಮಿ ಜಾಧವ್ ಬಿಗ್ ಬಾಸ್ನಿಂದ ಒಟ್ಟು 26 ಲಕ್ಷ ರೂಪಾಯಿ ಹಣ ಪಡೆದಂತಾಗುವುದು.